ದಯವಿಟ್ಟು ಇಲ್ಲಿಗೆ ಬನ್ನಿ,
ಅಣ್ಣ ನಿಲ್ಸೋಣ ಒಂತವು.
ಇಲ್ಲಿಗೆ ಬನ್ನಿ.
ಹಾಂ, ನೋಡ್ತಾ ಇರ್ಬೋದು ಸ್ನೇಹಿತರೆ, ಏನಿವತ್ತು ಬೇಬಿ ಬೆಟ್ಟದ ಭಾರಿ ದನಗಳ ಜಾತ್ರೆ ಏರ್ಪಟ್ಟಿತ್ತು. ಆ ಸಮಾರಂಭದಲ್ಲಿ 6 ಹಲ್ಲಿನ ಬೀಜದ ಹೋರಿಗಳ ಒಂದು ಅದ್ಭುತ ಪ್ರದರ್ಶನ ನಡೀತಾ ಇದೆ. ಅದಕ್ಕೆ ಭಾಗವಹಿಸಿರ್ತಕ್ಕಂಥ ಎಲ್ಲ ಹೋರಿಗಳ ಮಾಲೀಕರು ಹಾಗೂ ಹೋರಿಗಳನ್ನು ಕರೆತರಲಾಗಿದೆ ಅಂಕಣಕ್ಕೆ.
ವೇದಿಕೆಯ ಎಡಭಾಗದಲ್ಲಿ ಆರು ಹಲ್ಲಿನ ಬೀಜದ ಹೋರಿಗಳ ಸ್ಪರ್ಧೆ ಪ್ರಾರಂಭವಾಗ್ತಾ ಇದೆ.
ಎಲ್ಲ ಅದ್ಭುತ ಅದ್ಭುತ ಹೋರಿಗಳ ಒಂದು ಪ್ರದರ್ಶನಕ್ಕೆ
ಇದಾದ ನಂತರ ಹಾಲು ಹಲ್ಲಿನ ಜೋಡಿ ಕಡಸುಗಳ ಸ್ಪರ್ಧೆ ಇದೇ ಅಂಕಣ ಎಡಭಾಗದ ಅಂಕಣದಲ್ಲಿ ಪ್ರಾರಂಭವಾಗ್ತಾ ಇದೆ.
ನೋಡ್ತಾ ಇರ್ಬೋದು.
ಆದ್ರಿಂದ ಹಾಲು ಹಲ್ಲಿನ ಜೋಡಿ ಕಡಸುಗಳ ಮಾಲೀಕರು ತಮ್ಮ ರಾಸುಗಳನ್ನ ಸಿದ್ಧಪಡಿಸಿಕೊಳ್ಬೇಕಾಗಿ ಮನವಿ.
ನೋಡ್ತಾ ಇರ್ಬೋದು ನಮ್ಮ ರಾಮನಗರದ ಇನ್ನೊಂದು ಹೋರಿ ಅಂತಲೇ ಹೇಳ್ಬೋದು. 6 ಹಲ್ಲಿನ ಒಂದು ದೊಡ್ಡ ಮಟ್ಟದ ಹೋರಿ.
ವೇದಿಕೆಯ ಎಡಭಾಗದಲ್ಲಿ ಇದೀಗ ಆರು ಹಲ್ಲಿನ ಬೀಜದ ಹೋರಿಗಳ ಸ್ಪರ್ಧೆ ಪ್ರಾರಂಭವಾಗಿದೆ. ಇದಾದ ನಂತರ ಹಾಲು ಹಲ್ಲಿನ ಜೋಡಿ ಕಡಸುಗಳ ಸ್ಪರ್ಧೆ ಇದೇ ಅಂಕಣದಲ್ಲಿ.
4000. ನೋಡ್ತಾ ಇರ್ಬೋದು ಸ್ನೇಹಿತರೆ, ಏನಿವತ್ತು ಆರಲ್ಲಿನ ಜೋಡೆತ್ತುಗಳ ಸ್ಪರ್ಧೆ. ಯಾವ ಎತ್ತು ಜಾಸ್ತಿ ಯಾವ ಎತ್ತು ಕಡಿಮೆ ಅನ್ನೋದು ನಮಗೆ ಕನ್ಫ್ಯೂಸ್ ಆಗ್ತಿದೆ. ಸತ್ಯವಾಗ್ಲೂ ಇನ್ನು ಡಾಕ್ಟ್ರುಗಳಿಗೆ ಏನಾಗುತ್ತೋ ಗೊತ್ತಿಲ್ಲ ತಲೆ ಒಳಗಡೆ. ಅವರು ಹೇಗೆ ಆ ಸೆಲೆಕ್ಷನ್ ಮಾಡ್ತಾರೋ, ಹೇಗೆ ಅವರು ಅವ್ರ ಮನಸ್ಥಿತಿ ಹೆಂಗಾಗುತ್ತೋ ಅದು ಅವ್ರಿಗೆ ಗೊತ್ತಾಗಬೇಕು. ನೋಡ್ತಾ ಇರ್ಬೋದು, ಒಂದಕ್ಕಿಂತ ಒಂದು ಮೀರಿಸ್ತಕ್ಕಂಥ ಎತ್ತು ನೋಡಿ. ಒಂಚೂರು ಸೈಡ್ ಬಿಡಿ ಸಾ, ಪಕ್ಕದಲ್ಲಿರೋರು ಕಾಣಲಿ. ಅವ್ರು ಕಾಣೋದಿರಲಿ, ನೀವು ಕಾಣಬೇಕು ನೋಡಿ. ಎತ್ತುಗಳು ಬೇರೆಯವ್ರ ಕೈ ಕೊಟ್ಟು ಯಾವ ಥರ ಏನೋ ಗೊತ್ತಿಲ್ದಿರೋ ಮಕ್ಳ ಥರ ನಿಂತಿರೋದ ಯಪ್ಪ. ನೋಡಿ, ರೈತರು ಎತ್ತುಗಳು ಸಾಕೋದಕ್ಕೆ ಎಷ್ಟು ಖುಷಿ ಆಗುತ್ತೆ, ಆ ಖುಷಿ ಇದರಲ್ಲಿರುತ್ತೆ. ಬನ್ನಿ, ನೋಡ್ತಾ ಇರ್ಬೋದು. ಈಗ ಆಲ್ರೆಡಿ 4ನೇ ಬಾರಿಗೆ 4 ಜಾಗದಲ್ಲಿ ಪ್ರೈಸ್ ಹೊಡೆದು ಈಗ 5ನೇ ಜಾಗಕ್ಕೆ ಬಂದಿರೋ ಎತ್ತಿವು. ಆರಲ್ಲಲ್ಲಿದ್ದಾವೆ ಇವತ್ತಿಗೂ. ತಿರುಗಿಸಿ, ಹಾಂ ನಿಲ್ಲಿಸಿ ನಿಲ್ಲಿಸಿ ಅಲ್ಲೇ.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಯಾವ ಎತ್ತಿಗೆ ಪಾಸ್ ಆಗುತ್ತೋ, ಯಾವ ಎತ್ತು ಫೇಲ್ ಆಗುತ್ತೋ, ಯಾವ ಎತ್ತಿಗೆ ಏನಾಗುತ್ತೋ ಟೆನ್ಷನ್ನು. ಹಾಗೆಯೇ ನೋಡಿ, ನಿಂತ್ಕೊಳ್ರಿ ಹೆಂಗೇನೆ ಹಿಂದಕ್ಕೆ, ಇಲ್ಲ ಹಿಂಗೆ ಬನ್ನಿ ಹಂಗೆ ಹೋಗಿ. ಈ ಎತ್ಗಳು ಆಲ್ರೆಡಿ ಮುಡುಕ್ತೂರಲ್ಲೇ ಫೇಮಸ್ ಆಗಿರೋ ಎತ್ತು. ಎಲ್ಲರೂ ಕೇಳ್ತಿದ್ರು ಆ ಪುಟ್ಟಿ ಎಷ್ಟು ಚೆನ್ನಾಗಿ ಮಾತಾಡಿದ್ಲು ಅಂತ. ಆ ಪುಟ್ಟಿಯವರು ಫ್ಯಾಮಿಲಿದು ನೋಡ್ಕೊಳ್ಳಿ, ತುಂಬ ಒಂದು ಖುಷಿ ಆಗ್ತಿದೆ. ಏನು ಆರಲ್ಲಿನ ಎತ್ತುಗಳು, ಅದ್ಭುತ ಪ್ರದರ್ಶನ ನಿಜಕ್ಕೂ. ನೋಡ್ಬೋದು, ಇವು ಕೂಡ ನಮ್ಮ ಸ್ನೇಹಿತರವು ಎಷ್ಟು ಅದ್ಭುತವಾಗಿ ಸಾಗಾಟ ಮಾಡಿದ್ದಾರೆ ಅಂತ. ಹಾಗೆ ಬನ್ನಿ ಇವನ್ ಜೊತೆ ನೋಡೋಣ. ಇವು ಕೂಡ ಏನು ಯಾವುದ್ರಲ್ಲೂ ಏನು ಕಮ್ಮಿ ಇಲ್ಲ. ಮಿಂಚಿಂಗು ಸಾಕಿದ್ರೆ ನೋಡಿ ಹಿಂಗೆ ಸಾಕಬೇಕು. ರೈತರು ಎಲ್ಲದಕ್ಕೂ ರೆಡಿ ಅನ್ನೋದಕ್ಕೆ ನೋಡಿ ಹಿಂಗೆ ಸಾಕಿದಾಗಲೇ ಗತ್ತು. ನೋಡ್ತಾ ಇರ್ಬೋದು ಸ್ನೇಹಿತರೆ, ಏನು ನಮ್ಮ ಹಳೆ ಹುಲಿ ಅಂತ ಹೇಳ್ತೀವೋ ನಾವು, ಎಲ್ಲ ಜಾತ್ರೆಯಲ್ಲೂ ಸಿಗ್ತಾರೆ, ಮುಡುಕ್ತಾರೆ, ಸಿದ್ಧಗಂಗೆ, ಘಾಟಿ ಪ್ರತಿಯೊಂದರಲ್ಲೂ. ಏನಕ್ಕೆ ಒಂದು ಖುಷಿ ಪಡ್ತೀವಿ ಅಂದರೆ ನೋಡಿ, ಈ ಏಜಲ್ಲೂ ಕೂಡ ಅವ್ರಿಗೆ ಮನಸ್ಸು ಸಮಾಧಾನ ಇಲ್ಲ. ಜಾತ್ರೆಗೆ ಹೋಗ್ಬೇಕು, ಹೋರಿ ಬಿಡಬೇಕು, ಹೋರಿ ಕಟ್ಟಬೇಕು, ಎತ್ತುಗಳು ಒಂದು ದೊಡ್ಡ ಮಟ್ಟಕ್ಕೆ ನಿಲ್ಲಿಸ್ಬೇಕು ಅನ್ನೋದೇ ಅವ್ರಿಗೆ ಒಂದು ಆಸೆ. ಆ ಆಸೆ ಇವತ್ತಿಗೂ ಕೂಡ ಅವರು ಪೂರೈಸ್ಕೊಂಡು ಬರ್ತಿದ್ದಾರೆ. ತುಂಬ ಒಂದು ಖುಷಿ ಆಗುತ್ತೆ ನಮ್ಗೆ ಅದನ್ನು ನೋಡಿದಾಗ. ಎಲ್ಲೋ ಒಂದು ಕಡೆ ಸಾಕು ಅನ್ನೋಷ್ಟಿದೆ, ಇದ್ದರೂ ಕೂಡ ಅವ್ರಿಗೆ ಮನಸ್ಸಲ್ಲಿ ಎತ್ತುಗಳು ಅನ್ನೋ ಒಂದು ಪ್ರೀತಿ ಜಾಸ್ತಿ. ನೋಡ್ತಾ ಇರ್ಬೋದು. ಹಾಗೆ ನೋಡಿ, ಇವು ಕೂಡ ನಮ್ಮ ಸ್ನೇಹಿತರವು. ನೋಡಿ ಯಾವ ಮಟ್ಟಕ್ಕೆ ಅಂದರೆ ಒಟ್ಟಿನಲ್ಲಿ ಡಾಕ್ಟ್ರಿಗಂತೂ ತಲೆ ಕೆಡಿಸಿರ್ತಾರೆ ಇವರೆಲ್ಲ ಸೇರಿಕೊಂಡು. ಪಾಪ ಎಲ್ಲ ಚೆನ್ನಾಗಿ ಸಾಕೊಂಬಂದಿರ್ತಾರೆ. ಯಾವ ಥರ ಅಲ್ಲ, ಅವೆಲ್ಲ ಹಾಕಿದ್ದೀನಿ, ಅವೆಲ್ಲ ಬಂದವೆ. ಹಾಂ, ವಾತಂದೆಲ್ಲ ಇವತ್ತು ಬೆಳಗ್ಗೆ ಮಾಡಿರೋದೆಲ್ಲ ನಾಳೆ ನಾಡ್ದ ಮೇಲೇ. 90% ಕಮಿಟಿದು ಬೇಗ ಹಾಕ್ತೀನಿ. ನೋಡ್ತಾ ಇರ್ಬೋದು ಸ್ನೇಹಿತರೆ, Hallikar Lokesh Farmer ಅಂತೇಳಿ ಯೂಟ್ಯೂಬ್ ಚಾನಲ್ ನೋಡ್ತಾ ಇರ್ಬೋದು.
ಇರಬೇಕು.
ಬಲ್ವಾ ಒಂದು ಏಟಾಕು.
ಡಾಕ್ಟ್ರು ಗೀಕ್ಟ್ರು ಹೊಡೆದು ಬಿಡಿಯಪ್ಪ.
ನೋಡಿ, ಏನಿಲ್ಲ, ಬಿಟ್ಬಿಟ್ಟಿದೀವಿ ಮನ್ಸ್ನಾಗಿ ಬಸಪ್ಪನ ಸೇವೆ ಮಾಡ್ಕೊಂಡಿರ್ತೀನಿ. ಯಾರ್ದಾರು ನಮ್ಮ ಬಾಸ್ ಅಂತವ್ರ ಮನೇಲಿ ಯಾರ್ದಾರು ದೊಡ್ಡ ಮನೇಲಿ ಸೇರಿಸ್ಬಿಟ್ರೆ ನಾನು ಆ ಬಸಪ್ಪನ ಸೇವೆ ಮಾಡ್ಕೊಂಡು ಹುಲ್ಲಾಕ ತಪ್ಪ ಎತ್ಕೊಂಡಿರ್ತೀನಿ ಬಸಪ್ಪ.
ಇದೇ ಮಾತಾ?
ಇದೇ ಮಾತು.
ಇದೇ ಮಾತು. ಹಂಗಾರೆ ವೈಟ್ ಶರ್ಟು ಕನ್ನಡಕ ಕೊಟ್ಬಿಡಿ.
ಏನಿಲ್ಲ ಗುರು, ಸ್ಟ್ಯಾಂಡರ್ಡ್ ಗುರು. ಅಂದ್ರೆ ಹಿಂದಿನ ಕಾಲದಲ್ಲಿ ಚಡ್ಡಿ ತರನೇ ಹಾಕ ದನ ಮೇಯಿಸ್ಬೇಕು ಅಂತ ಏನಿಲ್ಲ, ಈಗ್ಲೂ ಮೇಯಿಸ್ಬೋದು.
ಅಲ್ಲಲ್ಲ, ಈಗ ಏನಪ್ಪಾ ಅಂದ್ರೆ.